ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗಾಗಿ ಸ್ವಾಗತ ಸುಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನಲ್ಲಿ ಹೊಸ ಬದಲಾವಣೆ ಆಗಿರೋ ಅಂತಹುದು. ಹತ್ತೊಂಬತ್ತನೇ ಕಂತಿನ ಹಣ ಬೇಕು ಅಂದರೆ ಎಲ್ಲರೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಎಲ್ಲರೂ ಕೂಡ ತಿಳಿದುಕೊಳ್ಳುವಂತಹ ಇದೊಂದು ವಿಡಿಯೋ ಆಗಿರುತ್ತೆ. ಪ್ಲೀಸ್ ಹಾಗೆ ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಒಂದನೇ ಕಂತಿನ ಹಣದಿಂದ ಹಿಡಿದು ಹದಿನೆಂಟನೇ ಕಂತಿನ ಹಣದವರೆಗೂ ಹಣ ಬಂದು ಜಮಾ ಆಗಿರುವಂತಹದು. ಹದಿನೆಂಟನೇ ಕಂತಿನ ಹಣ ಕೆಲವರಿಗೆ ಬಂದಿಲ್ಲ, ಆದರೂ ಸಹ ಇವಾಗಲೇ ಕೆಲವರಿಗೆ ತೊಂಬತ್ತೊಂಬತ್ತು ಪರ್ಸೆಂಟು ಜನರಿಗೆ ಹಣ ಬಂದಿದೆ. ಕೇವಲ ಒಂದು ಪರ್ಸೆಂಟ್ ಜನರಿಗೆ ಮಾತ್ರ ಹಣ ಜಮಾ ಆಗಿಲ್ಲ. ನೋಡಿ ಸ್ನೇಹಿತರೆ, ಈಗ ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದು ಎಲ್ಲರಲ್ಲೂ ಇದೆ. ಇವಾಗಲೇ ಹೇಳ್ತಾ ಇದ್ದರು ಏಪ್ರಿಲ್ ಎರಡನೇ ವಾರ ಹಣ ಬರುತ್ತೆ ಅಂತ ಹೇಳಿದರು. ಆದ್ದರಿಂದ ಎಲ್ಲರೂ ಕೂಡ ಖುಷಿಯಾಗಿದ್ದರು, ಏಪ್ರಿಲ್ ಎರಡನೇ ವಾರ ನಮ್ಮ ಅಕೌಂಟಿಗೆ ಹಣ ಬಂದೇ ಬರುತ್ತೆ, ನಮಗಂತೂ ಖುಷಿಯಾಗಿದ್ದೀರಾ. ಆದರೆ ಸರ್ಕಾರದಿಂದ ಬಿಗ್ ಶಾಕ್ ಕೊಟ್ಟಿರುವಂತಹದ್ದು, ಒಂದು ದೊಡ್ಡ ಬದಲಾವಣೆ ಮಾಡಿರೋ ಅಂತಹದ್ದು ಏನೇನು ನಡೀತಿದೆ ಅಂತ ತಿಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ನೋಡಿ ಸ್ನೇಹಿತರೆ, ಆಗಲೇ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ವರ್ಗಾವಣೆ ಆಗಿದೆ. ಎಷ್ಟು ಅಮೌಂಟ್ ವರ್ಗಾವಣೆ ಆಗಿದೆ ಅಂದರೆ ಎರಡೂವರೆ ಕೋಟಿ ವರ್ಗಾವಣೆ ಆಗಿದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನಿಮ್ಮ ನಿಮ್ಮ ಖಾತೆಗಳಿಗೆ ಜಮಾ ಆಗೋದು ಒಂದೇ ಬಾಕಿ ಇರೋದು. ನೀವು ಕೇಳಬಹುದು, ಎಲ್ಲ ಕರೆಕ್ಟಾಗಿದೆ, ಏನು ಬದಲಾವಣೆ ಆಗಿರುವಂತಹುದು? ಮೊದಲು ಎಲ್ಲ ಹಣ ಬರ್ತಿತ್ತು, ಆದರೆ ಇವಾಗೇನಪ್ಪ ಏನು ಬದಲಾವಣೆ? ನೋಡಿ ಸ್ನೇಹಿತರೆ, ಇವಾಗ ಏನಪ್ಪ ಅಂದರೆ ಹಂತದಲ್ಲಿ ಹಂತ ಹಂತದಲ್ಲಿ ಹಣವನ್ನು ಹಾಕಬೇಕನ್ನೋದು ಬದಲಾವಣೆ ಆಗಿರುವಂತಹದ್ದು. ಇವಾಗ ಹೇಗೆ ಅಂತಂದರೆ, ಒಂದನೇ ಹಂತದಲ್ಲಿ ನಲವತ್ತು ಲಕ್ಷ ಫಲಾನುಭವಿಗಳಿಗೆ, ಎರಡನೇ ಹಂತದಲ್ಲಿ ನಲವತ್ತು ಲಕ್ಷ ಫಲಾನುಭವಿಗಳಿಗೆ, ಹೀಗೆ ಮೂರನೇ ಹಂತದಲ್ಲಿ ನಲವತ್ತು ಲಕ್ಷ ಫಲಾನುಭವಿಗಳಿಗೆ ಉಳಿದಿರುವ ಹಣ ಹೀಗೆ ಹಾಕ್ತಾರಂತೆ. ನೀವು ಕೇಳಬಹುದು, ಸಾರಿ ಸಾರಿ ಫ್ರೆಂಡ್ಸ್, ನಮಗೆ ಮೊದಲನೇ ಹಂತದಲ್ಲಿ ಹಣ ಬೇಕು ಅಂತ ನೀವು ಕೇಳಬಹುದು. ಹಣ ಬೇಕು ನಮಗೆ ಮೊದಲನೇ ಹಂತದಲ್ಲಿ, ನಾವು ಏನು ಮಾಡಬೇಕು ಅಂತ ಕೇಳ್ತಿದ್ದೆ ಕೇಳ್ತೀರ ಸ್ನೇಹಿತರೆ. ಯಾರು ಕೂಡ ಏನು ಮಾಡೋಕ್ಕಾಗಲ್ಲ. ಮೊದಲನೇ ಹಂತದಲ್ಲಿ ಹಣ ಬೇಕು ಅನ್ನೋದು ಅದು ಲಕ್ಕು.
ಎರಡನೇ ಹಂತದಲ್ಲಿ, ಮೂರನೇ ಹಂತದಲ್ಲಿ ಇವಾಗಲೇ ಜಿಲ್ಲೆಗಳಿಗೆ ಹಣ ಜಮಾ ಮಾಡ್ತಾ ಇದ್ದಾರೆ. ಒಂದನೇ ಹಂತದಲ್ಲಿ ಜಮಾ ಮಾಡೋಕ್ಕೆ ನಾಲ್ಕು ದಿನ ಟೈಮ್ ತಗೊತಾರೆ. ಹೀಗೆ ಎರಡನೇ ಹಂತದಲ್ಲಿ ಜಮಾ ಮಾಡೋಕ್ಕೆ ಒಂದು ವಾರ ಟೈಮ್ ತಗೊತಾರೆ. ಮೂರನೇ ಹಂತದಲ್ಲಿ ಹಣ ಜಮಾ ಮಾಡೋಕ್ಕೂ ಕೂಡ ಹೀಗೆ ಒಂದು ವಾರ, ಎರಡು ವಾರ ಟೈಮ್ ಬೇಕಾಗುತ್ತೆ. ಸರ್ಕಾರದಿಂದ ಇವಾಗ ಈ ನಿರ್ಧಾರವನ್ನು ತಗೊಂಡಿದೆ. ಹಣ ಬಂದಿಲ್ಲ ಅಂತ ಯಾರ್ಯಾರು ತಿಳಿಸಿ, ಕಮೆಂಟ್ ಮಾಡಿ ಕೂಡ ತಿಳಿಸಿ. ಹದಿನೆಂಟನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಲೈಕ್ ಮಾಡಿ ವಿಡಿಯೋಗೊಂದು. ಯಾರಿಗೆ ಬಂದಿದೆ ಅವರು ಕೂಡ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಹಾಗೆ ಇನ್ನೂ ನಾನು ನೀವು ಲೈಕ್ ಮಾಡಿದರೆ, ಶೇರ್ ಮಾಡಿದರೆ, ಕಮೆಂಟ್ ಮಾಡಿದರೆ ನಿಮಗೆ ಮೊದಲಿಗೆ ವಿಡಿಯೋ ಬಂದೇ ಬರುತ್ತೆ ನನ್ನ video. Thank you for watching.